ಹಿಂದೂಗಳ ಪವಿತ್ರ ಕ್ಷೇತ್ರವಾದ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಬಿಜೆಪಿ ನಗರ ಹಾಗೂ ಗ್ರಾಮೀಣ ಮಂಡಳದಿಂದ ಪ್ರತಿಭಟನೆ ನಡೆಸಿ ಸಹಾಯಕ ಆಯುಕ್ತರ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಲಾಯಿತು. ಧರ್ಮಸ್ಥಳವು ಕೇವಲ ಕರ್ನಾಟಕವಲ್ಲದೆ ದೇಶದಾದ್ಯಂತ ಕೋಟ್ಯಂತರ ಭಕ್ತಾದಿಗಳನ್ನು ಹೊಂದಿದೆ. ಕ್ಷೇತ್ರಕ್ಕೆ ಪ್ರತಿನಿತ್ಯ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿದ್ದು, ಧಾರ್ಮಿಕ ಭಾವನೆಯನ್ನ ಅವಮಾನಿಸುವ ದುರುದ್ದೇಶದಿಂದ ಕೆಲ ಕಿಡಿಗೇಡಿಗಳು ಹಾಗೂ ಎಡಚರರು ಸುಳ್ಳು ಅಪಪ್ರಚಾರ ಮಾಡ್ತಿದ್ದಾರೆ. ಇದರ ಹಿಂದೆ ಹಿಂದೂಗಳ ಶ್ರದ್ಧಾಭಕ್ತಿಯನ್ನ ಅತ್ಯಂತ ನಿಕೃಷ್ಟವಾಗಿ ಬಿಂಬಿಸುವ ದೊಡ್ಡ ಹುನ್ನಾರವಿದೆ. ಭಾರತದ ನ್ಯಾಯ ಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ಆಧಾರಗಳಿಲ್ಲದೆ ಮಾಡಿದ ಆರೋಪಕ್ಕೆ ರಾಜ್ಯ ಸರ್ಕಾರ ಲಕ್ಷಾಂತರ ರೂಪಾಯಿಗಳನ್ನು ವ್ಯಯಿಸಿ ಆತ ಹೇಳಿದ ಕಡೆಗಳಲ್ಲೆಲ್ಲ ಗುಂಡಿಗಳನ್ನು ತೋಡಿದೆ. ಆದರೆ ಈ ಅನಾಮಿಕನ ಹಿಂದಿರುವ ದುಷ್ಟ ವ್ಯಕ್ತಿಗಳು ಯಾರು, ಅವರು ಮಾಡುತ್ತಿರುವ ಸಂಚುಗಳೇನು ಎಂಬುದನ್ನು ಈವರೆಗೂ ರಾಜ್ಯದ ಜನತೆಗೆ ಕಾಂಗ್ರೆಸ್ ಸರ್ಕಾರ ತಿಳಿಸಿಲ್ಲ. ಆದ್ದರಿಂದ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅವಮಾನ ಮಾಡುತ್ತಿರುವ ಸಮಾಜ ವಿರೋಧಿ ವ್ಯಕ್ತಿಗಳನ್ನು ಪತ್ತೆ ಹಚ್ಚಿ ಅವರನ್ನ ಜೈಲಿಗೆ ಒಳಪಡಿಸಬೇಕು. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಕ್ತಿ ಭಾವನೆಗಳಿಗೆ ಧಕ್ಕೆ ತರುವ ಹುನ್ನಾರವನ್ನ ನಿರಂತರವಾಗಿ ಮಾಡುತ್ತಾ ಬಂದಿದೆ. ಇಂತಹ ದುಷ್ಟಕೃತ್ಯವನ್ನ ತಡೆಯುವಲ್ಲಿ ವಿಫಲವಾಗಿರುವ ಮುಖ್ಯಮಂತ್ರಿ ಹಾಗೂ ಗೃಹಮಂತ್ರಿ ರಾಜ್ಯದ ಜನತೆಯ ಕ್ಷಮೆಯಾಚನೆ ಮಾಡಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ.
ಏನು ಎಂತದ್ದು ನಮಗಂತೂ ಗೊತ್ತಿಲ್ಲ. ಆದ್ರೆ ಆ ಹೆಣ್ಮಗು ಆ ರೀತಿ ಏನಾದ್ರು ಆಗಿದ್ದಿದ್ರೆ ಅದಕ್ಕೆ ನ್ಯಾಯ ಸಿಗಬೇಕು. ಅದಕ್ಕೆ ನಮ್ಮ ಎಲ್ಲ ಬಿಜೆಪಿ ಏನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಹಕಾರ ಇದೆ. ಹಾಗಂತ ಹೇಳಿ ಧರ್ಮವನ್ನು ನಾಶ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದಕ್ಕೆ ಯಾರು ಕುಮ್ಮಚ್ಚು, ಯಾರು ಕುಮ್ಮಕ್ಕು? ಇವತ್ತು ಸರ್ಕಾರ ಇದಕ್ಕೆ ಉತ್ತರ ಕೊಡ್ಬೇಕು. ಯಾವ ವಿಧಾನಸಭೆಯಲ್ಲಿ ಒಂದ್ ಒಂದ್ ಸಂದರ್ಭದಲ್ಲಿ ಬಾಂಬ್ ಇಡ್ಲಿಕ್ಕೆ ಹೋದವನು, ಅವನ ಮಾತು ಕೇಳ್ಕೊಂಡು ಇವತ್ತು ನೀವು ಇಡೀ ಊರನ್ನ ಧರ್ಮಸ್ಥಳವನ್ನು ಅಗದು ಅಗದು ಅಲ್ಲಿ ಅಗದು ಎಷ್ಟು ಪರಿಸರ ನಾಶ ಎಷ್ಟು ಮಾಡಿದ್ರಿ ಗೊತ್ತುಂಟಾ? ಇದ್ರ ಬಗ್ಗೆ ಸರ್ಕಾರ ಉತ್ತರ ಕೊಡ್ಲಿ. ಈಗ ಏನಾಗಿದೆ ಕೇಳಿದ್ರೆ, ನಾವೇ ತೋರಿಸ್ತೇವ್ರಿ, ನಾವೇ ಮುಸುಕುದಾರಿ, ನಾವೇ ನಾನೇ ಭಾರತೀಯ ಜನತಾ ಪಾರ್ಟಿ, ನಾಳೆ ಒಂದು ಮಸೀದಿ ಬಾಗ್ಲಲ್ಲಿದೆ, ನಾವು ಹೆಣ ಹೂತಿದ್ದೇನೆ, ಇದೇ ಮದ್ರಾಸದಲ್ಲಿ ಆಗಿದೆ ಅಂತಂದ್ರೆ ನೀವು ಪರ್ಮಿಷನ್ ಕೊಡ್ತೀರಾ? ಇದಕ್ಕೆ ಅವಕಾಶ ಮಾಡ್ಕೊಡ್ತೀರಾ? ನಾವು ಎಲ್ಲ ಧರ್ಮವನ್ನು ಪ್ರೀತಿ ಮಾಡ್ತೇವೆ. ಅದೇ ರೀತಿ ನಮ್ಮ ಧರ್ಮವನ್ನ ಧರ್ಮವನ್ನ ಹಿಂದೂ ಧರ್ಮವನ್ನ ಅವಹೇಳನ ಮಾಡ್ಲಿಕ್ಕೆ ಹೋದ್ರೆ ನಾವು ಬಿಡೋದಿಲ್ಲ. ಹಿಂದೂಗಳು ಸುಮ್ಮನಿದ್ದಾರೆ ಅಂತಂದ್ರೆ ಅವ್ರು ಹೆದರ್ಕೊಂಡು ಸುಮ್ಮನಿದ್ದಾರೆ ಅಂತಲ್ಲ, ಮುಂದೊಂದ್ ದಿನ ಬರ್ತದೆ, ಕಾಲ ಬಂದೇ ಬರ್ತದೆ. ಹಾಗಾಗಿ ಸರ್ಕಾರ ಇದಕ್ಕೆ ಸ್ಪಷ್ಟ ಉತ್ತರ ಕೊಡ್ಬೇಕು. ಅವ ಯಾರು ಮಹೇಶ್ ತಿಮ್ಮಾರೂಡಿ, ಅವ ಯಾರು ಮುಸುಕುದಾರಿ ಮತ್ತು ಅವ ಯಾರು ಸಮೀರ, ಅವರಿಗೆ ಸ್ಪಷ್ಟ ಶಿಕ್ಷೆ ಶಿಕ್ಷೆ ಆಗ್ಬೇಕು. ಯಾಕೆ ಕೇಳಿದ್ರೆ ಇವತ್ತೇ ಭಾರತ ದೇಶದಲ್ಲಿ ಇಟ್ಕೊಂಡು ಇವತ್ತು ನಾವೊಂದು ಏನೇ ಒಂದು ಹಬ್ಬ ಆಚರಣೆ ಮಾಡ್ಲಿಕ್ಕೆ ಹೋದ್ರು ಇವತ್ತು ಕಾಂಗ್ರೆಸ್ ಸರ್ಕಾರದಿಂದ ನಾವೊಂದು ಆಚರಣೆ ಮಾಡ್ಲಿಕ್ಕೆ ನಾವು ಪಾಕಿಸ್ತಾನದಲ್ಲಿ ಆಚರಣೆ ಮಾಡ್ತಾ ಇದ್ದೇವೋ ಭಾರತ ದೇಶದಲ್ಲಿ ಆಚರಣೆ ಮಾಡ್ತಾ ಇದ್ದೇವೋ ಅನ್ನೋದು ತಿಳಿಯೋದಿಲ್ಲ. ಇವತ್ತೇ ಡಿಪಾರ್ಟ್ಮೆಂಟ್ ಇಂದ ಇಷ್ಟು ದೊಡ್ಡ ಲೀಸ್ಟ್ ಬರ್ತದೆ ನಮಗೆ. ನಾವು ಗಣಪತಿ ಹಬ್ಬ ಆಚರಣೆ ಮಾಡ್ತಾ ಇದ್ದೇವೋ ಏನು ಪಾಕಿಸ್ತಾನದಲ್ಲಿ ಹೋಗಿ ಗಣಪತಿ ಹಬ್ಬ ಆಚರಣೆ ಮಾಡ್ತಾ ಇದ್ದೇವೆ ಹೇಳಿ ಗೊತ್ತಾಗ್ತಾ ಇಲ್ಲ.
ಇವತ್ತೆ ಡಿ ಜೆ ಪರ್ಮಿಷನ್ ಕೊಡ್ರಿ ಅಂತಂದ್ರೆ ಕೊಡ್ಲಿಕ್ಕೆ ಬರೋದಿಲ್ಲ ಅಂತಂದ್ರು. ಇವತ್ ನಾನೇ ಹೇಳ್ತೇನೆ, ಘಂಟಾಘೋಷವಾಗಿ ಹೇಳ್ತೇನೆ, ಇವತ್ತು ಐದು ಬಾರಿ ಆಜಾನ್ ಕೂಗ್ತಾರೆ, ಅದು ಅವ್ರ ಧರ್ಮದ್ದು, ಅದ್ರ ಬಗ್ಗೆ ಕೂಗೋದು ನಮ್ದು ವಿರೋಧ ಇಲ್ಲ. ಆದ್ರೆ ಆ ಸೌಂಡ್ ಇಂದ ಅಕ್ಕಪಕ್ಕ ಮನೆಯವರಿಗೆ ಎಷ್ಟು ಕಷ್ಟ ಆಗ್ತದೆ, ಎಷ್ಟು ತೊಂದರೆ ಆಗ್ತದೆ. ಅಲ್ಲಿ ಮಕ್ಕಳು, ಅಲ್ಲಿ ಹಿರಿಯರು, ಅಲ್ಲಿ ಹಾರ್ಟ್ ಪೇಷಂಟ್ ಇರುದಿಲ್ವಾ? ಹ ಅದಕ್ಕೆ ಯಾಕೆ ನೀವು ಒಂದು ಆ ಇದು ಮಾಡೋದಿಲ್ಲ? ಹಾಗಾಗಿ ನಾವ್ ಹೇಳೋದಿಷ್ಟೇಯ, ಸರ್ಕಾರಕ್ಕೆ ಹೇಳೋದಿಷ್ಟೇಯ, ನೀವು ಏನ್ ಹಿಂದೂ ಧರ್ಮದ ಬಗ್ಗೆ ಅವಹೇಳನ ಆಗ್ತಾ ಇದೆ, ನೀವು ಹಿಂದೂ ಧರ್ಮನ ಉಳಿಸ್ಲಿಕ್ಕೆ ಬಂದಿದ್ದೀರೋ ತೆಗಿಲಿಕ್ಕೆ ಬಂದಿರೋ, ಇದು ಸ್ಪಷ್ಟ ಉತ್ತರ ಕೊಡ್ಬೇಕು. ಹಾಗಾಗಿ ನಾವು ಈ ಧರ್ಮಸ್ಥಳದ ಘಟನೆ ಬಗ್ಗೆ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಎಲ್ಲ ಸೇರ್ಬಿಟ್ಟು ಸರ್ಕಾರಕ್ಕೆ ಸ್ಪಷ್ಟ ಪ್ರಶ್ನೆ ಮಾಡ್ತಾ ಇದ್ದೇವೆ. ನಮಗೆ ಇದು ಯಾವ ಇವ್ರ ಹಿಂದೆ ಯಾರಿದ್ದಾರೆ ಅವರಿಗೆ ಸ್ಪಷ್ಟ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೇವೆ.
ಸಹಾಯಕ ಆಯುಕ್ತೆ ಕೆವಿ ಕಾವ್ಯರಾಣಿ ಮನವಿ ಸ್ವೀಕರಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಕಳಿಸಲಾಗುತ್ತದೆ ಎಂದು ಭರವಸೆ ನೀಡಿದರು. ಮನವಿ ಸಲ್ಲಿಸುವ ವೇಳೆ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ, ಶಿರಸಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್, ಪ್ರಮುಖರಾದ ರೇಖಾ ಹೆಗಡೆ, ನಾಗರಾಜ್ ನಾಯ್ಕ್ ಮತ್ತಿತರರು ಹಾಜರಿದ್ದರು.
ಫ್ಯಾಷನ್ ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. ಒಂದು ಕೆಜಿ ಬಟ್ಟೆಗೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.